ಎಂಟನೇ ತರಗತಿ ಸಮಾಜ ವಿಜ್ಞಾನ ಅಧ್ಯಾಯ ಇಪ್ಪತ್ತೆಂಟು ಅರ್ಥಶಾಸ್ತ್ರದ ಮೂಲ ಪರಿಕಲ್ಪನೆಗಳು ಪ್ರಶ್ನೋತ್ತರ. ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಒಂದು, ಬೇಡಿಕೆ ಹೆಚ್ಚಾದಾಗ ಉತ್ಪಾದನೆ ಡ್ಯಾಶ್. ಉತ್ತರ ಅಧಿಕಗೊಳ್ಳುತ್ತದೆ. ಎರಡು, ಸರಕು ಸೇವೆಗಳನ್ನು ಬಯಕೆ ತೃಪ್ತಿಗಾಗಿ ಉಪಯೋಗಿಸುವುದು ಡ್ಯಾಶ್. ಉತ್ತರ ಅನುಭೋಗ. ಮೂರು, ಒಂದು ರಾಷ್ಟ್ರದ ಆದಾಯವನ್ನು ರಾಷ್ಟ್ರದ ಒಟ್ಟು ಜನಸಂಖ್ಯೆಯಿಂದ ಭಾಗಿಸಿದರೆ ಲಭಿಸುವುದೇ ಡ್ಯಾಶ್. ಉತ್ತರ ತಲಾ ವರಮಾನ. ನಾಲ್ಕು, ಲಾರಿಗಳಿಂದ ಸರಕುಗಳನ್ನು ಇಳಿಸುವ ಕೆಲಸದಲ್ಲಿ ತೊಡಗಿರುವವರು ಬರುವ ಶ್ರಮದ ವಿಭಾಗ ಡ್ಯಾಶ್. ಉತ್ತರ ದೈಹಿಕ ಶ್ರಮ. ಐದು, ಶಾಲೆಗಳಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡುವ ಶಿಕ್ಷಕರು ಈ ಶ್ರಮಕ್ಕೆ ಉದಾಹರಣೆ ಡ್ಯಾಶ್. ಉತ್ತರ ಮಾನಸಿಕ ಶ್ರಮ. ಈ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಆರು, ಅರ್ಥಶಾಸ್ತ್ರದಲ್ಲಿ ಬೇಡಿಕೆ ಎಂಬುದರ ಅರ್ಥವೇನು? ಉತ್ತರ, ನಿಗದಿಯಾದ ಬೆಲೆಗೆ ನಿಗದಿಯಾದ ಕಾಲದಲ್ಲಿ ಕೊಳ್ಳುವ ಆರ್ಥಿಕ ಸರಕಿನ ಪ್ರಮಾಣವೇ ಬೇಡಿಕೆ ಎಂಬುದು ಅರ್ಥಶಾಸ್ತ್ರದಲ್ಲಿ ಬೇಡಿಕೆ ಎಂಬುದರ ಅರ್ಥ. ಪ್ರಶ್ನೆ ಏಳು, ಉತ್ಪಾದನಾ ಕ್ಷೇತ್ರದಲ್ಲಿ ಬೇಡಿಕೆ ಪ್ರಭಾವವೇನು? ಉತ್ತರ, ಬೇಡಿಕೆ ಹೆಚ್ಚಾದಾಗ ಸಾಮಾನ್ಯವಾಗಿ ಉತ್ಪಾದನೆ, ಉದ್ಯೋಗ, ವರಮಾನ, ಪೂರೈಕೆ, ಜನರ ಜೀವನ ಮಟ್ಟ ಹಾಗೂ ರಾಷ್ಟ್ರದ ಪ್ರಗತಿ ಉತ್ತಮವಾಗಿರುತ್ತದೆ. ಬೇಡಿಕೆ ಕಡಿಮೆ ಆದಾಗ ಸಾಮಾನ್ಯವಾಗಿ ಉತ್ಪಾದನೆ, ವರಮಾನ, ಪೂರೈಕೆ, ಉದ್ಯೋಗ, ಜನರ ಜೀವನ ಮಟ್ಟ ಹಾಗೂ ರಾಷ್ಟ್ರದ ಪ್ರಗತಿಯು ಕುಗ್ಗುತ್ತದೆ. ಪ್ರಶ್ನೆ ಎಂಟು, ವಿತರಣೆ ಎಂದರೇನು? ಉತ್ತರ, ಉತ್ಪಾದನಾಂಗಗಳಾದ ಪ್ರಕೃತಿ ಸಂಪತ್ತು, ಶ್ರಮ, ಬಂಡವಾಳ ಮತ್ತು ಉದ್ಯಮ ಸಾಹಸಿಗಳ ನಡುವೆ ಹಂಚಿಕೆಯಾಗುವ ರಾಷ್ಟ್ರೀಯ ವರಮಾನಕ್ಕೆ ಕ್ರಮವಾಗಿ ಗೇಣಿ, ಕೂಲಿ, ಬಡ್ಡಿ ಮತ್ತು ಲಾಭಗಳನ್ನು ಆಯಾ ಉತ್ಪಾದನಾಂಗಗಳ ಪಾತ್ರದ ಪ್ರಮಾಣ ಅನುಸಾರವಾಗಿ ಹಂಚುವುದನ್ನೇ ವಿತರಣೆ ಎನ್ನುವರು. ಪ್ರಶ್ನೆ ಒಂಬತ್ತು, ವಿತರಣೆ ಸಮರ್ಪಕ ರೀತಿಯಲ್ಲಿ ಮಾಡುವ ಬಗೆ ಹೇಗೆ? ಉತ್ತರ, ಆಯಾ ಉತ್ಪಾದನಾಂಗದ ಪಾತ್ರದ ಪ್ರಮಾಣ ಅನುಸಾರವಾಗಿ ವಿತರಣೆ ಆಗಬೇಕು. ಬೇಡಿಕೆ ಮತ್ತು ಪೂರೈಕೆಗಳ ನಡುವೆ ಸಮತೋಲನ ಕಾಪಾಡಿಕೊಂಡು ಬರುವಂತಿರಬೇಕು. ಉತ್ಪಾದನಾ ಕಾರ್ಯಕ್ಕೆ ಅಡ್ಡಿ ಆತಂಕಗಳು ಉಂಟಾಗದಂತೆ ಇರಬೇಕು. ಯಾವ ಉತ್ಪಾದನಾ ಅಂಗಕ್ಕೂ ಪ್ರಾಶಸ್ತ್ಯವೂ ಇರಬಾರದು, ನಿರ್ಲಕ್ಷ್ಯವೂ ಇರಬಾರದು. ಇದು ಆರ್ಥಿಕ ವ್ಯವಸ್ಥೆಯ ಸಮತೋಲನದ ಬೆಳವಣಿಗೆಗೆ ಅಗತ್ಯ. ಪ್ರಶ್ನೆ ಹತ್ತು, ರಾಷ್ಟ್ರೀಯ ವರಮಾನ ಮತ್ತು ತಲಾ ವರಮಾನದ ವ್ಯತ್ಯಾಸಗಳನ್ನು ತಿಳಿಸಿ. ವ್ಯತ್ಯಾಸ. ರಾಷ್ಟ್ರೀಯ ವರಮಾನ ಒಂದು ರಾಷ್ಟ್ರವು ಒಂದು ವರ್ಷದ ಅವಧಿಯಲ್ಲಿ ಉತ್ಪಾದಿಸಿದ ಒಟ್ಟು ಸರಕು ಸೇವೆಗಳ ಮೊತ್ತವನ್ನು ರಾಷ್ಟ್ರೀಯ ವರಮಾನ ಎಂದು ಕರೆಯಲಾಗುತ್ತದೆ. ತಲಾ ವರಮಾನ ತಲಾ ವರಮಾನವು ಒಂದು ರಾಷ್ಟ್ರದ ಆದಾಯವನ್ನು ಆ ದೇಶದ ಒಟ್ಟು ಜನಸಂಖ್ಯೆಯಿಂದ ಭಾಗಿಸಿದರೆ ವರಮಾನವು ಲಭಿಸುತ್ತದೆ. ರಾಷ್ಟ್ರೀಯ ವರಮಾನ ಉತ್ಪಾದನೆ ಹೆಚ್ಚಿದರೆ ರಾಷ್ಟ್ರೀಯ ವರಮಾನವು ಹೆಚ್ಚುತ್ತದೆ. ತಲಾ ವರಮಾನ ರಾಷ್ಟ್ರೀಯ ವರಮಾನ ಹೆಚ್ಚಿದರೆ ತಲಾ ವರಮಾನವು ಹೆಚ್ಚುತ್ತದೆ. ರಾಷ್ಟ್ರೀಯ ವರಮಾನ ಹೆಚ್ಚುತ್ತಿರುವ ರಾಷ್ಟ್ರೀಯ ವರಮಾನ ರಾಷ್ಟ್ರದ ಅಭಿವೃದ್ಧಿ ಮತ್ತು ಜನರ ಜೀವನ ಮಟ್ಟವನ್ನು ತೋರಿಸುತ್ತದೆ. ತಲಾ ವರಮಾನ ತಲಾ ವರಮಾನವನ್ನು ಹೋಲಿಸಿ ನೋಡುವುದರಿಂದ ಆಯಾ ರಾಷ್ಟ್ರದ ಆರ್ಥಿಕ ಪರಿಸ್ಥಿತಿ ಮತ್ತು ಜನರ ಜೀವನ ಮಟ್ಟದ ಅರಿವಾಗುತ್ತದೆ. ಪ್ರಶ್ನೆ ಹನ್ನೊಂದು, ಶ್ರಮದ ಮಹತ್ವವೇನು? ಉತ್ತರ, ಶ್ರಮಿಸಬೇಕು, ಗಳಿಸಬೇಕು, ಜೀವನ ಮಟ್ಟವನ್ನು ಉತ್ತಮಪಡಿಸಿಕೊಳ್ಳಬೇಕು ಎನ್ನುವುದು ಮಾನವನ ಸಹಜ ಗುಣ.
ಶ್ರಮ ದೈಹಿಕವಾಗಿಯೂ ಇರಬಹುದು, ಇಲ್ಲ ಮಾನಸಿಕವಾಗಿಯೂ ಇರಬಹುದು. ದೈಹಿಕ ಶ್ರಮಕ್ಕೆ ದೈಹಿಕ ಶಕ್ತಿ ಅಗತ್ಯ, ಮಾನಸಿಕ ಶ್ರಮಕ್ಕೆ ಬುದ್ಧಿಶಕ್ತಿ ಅಗತ್ಯ. ದೈಹಿಕ ಶ್ರಮ ಕೀಳು, ಮಾನಸಿಕ ಶ್ರಮ ಮೇಲು ಎಂಬ ಕೆಟ್ಟ ಭಾವನೆ ಇರಬಾರದು. ಎರಡು ವರ್ಗದ ಕೆಲಸಗಾರರಿಗೂ ಸಮಾನ ಗೌರವ ಇರಬೇಕು. ಮೇಲು ಕೀಳು ಎಂಬ ಭೇದ ಭಾವಗಳನ್ನು ಬಿಟ್ಟು ತನಗೆ ಲಭಿಸಿದ ಉದ್ಯೋಗವನ್ನು ಮಾಡಲು ಸಿದ್ಧರಾಗಬೇಕು. ಆಗ ಶ್ರಮದ ಮಹತ್ವ ಅರಿವಾಗುತ್ತದೆ ಮತ್ತು ಸಮಾನ ಭಾವನೆ ಉಂಟಾಗುತ್ತದೆ.